ಇದೇನಮ್ಮ ಕೈನಲ್ಲಿ ಹಚ್ಚ ಹಾಕಿಸ್ಕೊಂಡಿದ್ದೀರಾ?
ನಮ್ಮ ತಂದೆಯವ್ರದ್ದು ಸರ್.
ನಿಮ್ಮ ತಂದೆಯವರು ಇದ್ದಾರಾ ಈಗ?
ಹಾಂ ಸರ್. ಇಲ್ಲ ಸರ್, ಆರು ತಿಂಗಳಾಯ್ತು ತೀರೋಗಿ.
ಹೌದಾ?
ಹಾಂ ಸರ್.
ಇಷ್ಟು ಚೆನ್ನಾಗಿ ಅವರ ಚಿತ್ರನೇ ಬಿಡಿಸಿದ್ದಾರೆ. ಎಲ್ಲಿ ಹಾಕ್ತಾರೆ ಈ ಹಚ್ಚೆ?
ಇಲ್ಲಿ ನಾನು ಬನ್ನೇರುಘಟ್ಟ ಹತ್ರ ನಮ್ಮ ತಾಯಿ ಮನೆ ಇರೋದು ಈಗ.
ಹಾಂ ಹಾಂ
ಅಲ್ಲಿ ಹೋಗಿದ್ದಾಗ ಹಾಕ್ಸಿದ್ದು ಸರ್. ತುಂಬ ಇಷ್ಟ ನಮ್ಮ ತಂದೆ ಅಂದರೆ ಪ್ರಾಣ ನಮಗೆ.
ಹಾಂ
ಅಂದರೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದು, ಹಾಗಾಗಿ ಮರೆಯೋಕ್ಕಾಗಲಿಲ್ಲ.
ಹಾಂ ಹಾಂ
ಅದಕ್ಕೆ ಮನೇಲಿ ಫೋಟೋ ಇಡಲಿಲ್ಲ ಸರ್ ನಾನು.
ಹಾಂ.
ನನ್ನ ನಮ್ಮಪ್ಪ ಯಾವಾಗಲೂ ನನ್ನ ಕೈ ಮೇಲೆ ಇರಬೇಕು ಅಂತ ಕೈ ಮೇಲೆ ಹಾಕಿಸ್ಕೊಂಡು.
<laughs> ಎಷ್ಟು ಪ್ರೀತಿನಮ್ಮ ನಿಮಗೆ ಅಪ್ಪನ ಮೇಲೆ.
ಹ್ಞೂ ಸರ್, ತಾಯಿಗಿಂತ ಹೆಚ್ಚು ತಂದೆನೇ ನಮಗೆ ತುಂಬ ಇಷ್ಟ.
ಹಾಂ ಹಾಂ
ಮೂರು ಜನ ಹೆಣ್ಮಕ್ಳು, ಒಬ್ಬ ಅಣ್ಣ ನಮಗೆ.
ಹಾಂ
ನಮ್ಗೆ ಹೆಣ್ಮಕ್ಳಿಗೆ, ನಮ್ಮ ಅಣ್ಣನಿಗೆ ಎಲ್ಲರಿಗೂ ನಮ್ಮ ತಂದೆ ಅಂದ್ರೇ ಪ್ರಾಣ ಸರ್ ನಮಗೆ.
ಹಾಂ. ಏನು ನಿಮ್ಮ ತಂದೆಯವ್ರ ಹೆಸರು?
ನಾರಾಯಣಪ್ಪ ಅಂತ.
ನಾರಾಯಣಪ್ಪನವರು. ಹಾಂ
ಅವ್ರು ನಮಗೆ ಬುದ್ಧಿ ಬಂದು ಬುದ್ಧಿ ಬಂದಾಗಿಂದ ನಾ ಅವ್ರು ಸಾಯೋವರೆಗೂ ನಮ್ಗೆ ಒಂದು ದಿವಸ ಒಂದು ಕೈ ಎತ್ತಿ ಒಂದು ಏಟ್ ಹಾಕಿಲ್ಲ, ಒಂದು ಕೆಟ್ಟ ಮಾತು ಅಂದಿಲ್ಲ.
ಹಾಂ
ಬಡವರಾದರೂ ತುಂಬ ಪ್ರೀತಿಯಿಂದ ಸಾಕಿದ್ದಾರೆ ಸರ್.
ಹಾಂ.
ನಮಗೆ ತುಂಬ ಇಷ್ಟ ಸರ್.
ನಿಮ್ಮ ತಾಯಿಯವರು ಇದ್ದಾರಾ?
ಇದ್ದಾರೆ ಸರ್.
ಏನು ಅವ್ರ ಹೆಸರು?
ನಾಗರತ್ನಮ್ಮ ಅಂತ,
ನಾಗರತ್ನಮ್ಮ. ನಾಗರತ್ನಮ್ಮ ನಾರಾಯಣಪ್ಪ.
ನಾರಾಯಣಪ್ಪ.
ನಮಸ್ಕಾರ ವೀಕ್ಷಕರೇ, ನಾವೀಗ ಬನಶಂಕರಿಯ ಕಡೆಯಿಂದ ಯಡಿಯೂರಿನ ಕಡೆಗೆ ಬಂದಿದ್ದೀವಿ. ದೀಪಕ್ ನರ್ಸಿಂಗ್ ಹೋಮ್ ಆದಮೇಲೆ ಒಂದು ಸಿಗ್ನಲ್ ಸಿಗುತ್ತೆ. ಅದು ಶ್ರೀ ಅನಂತಕುಮಾರ್ ಹೆಸರಿನ ಒಂದು ವೃತ್ತ. ಅನಂತಕುಮಾರ್ ಅವರು Karnataka ದ ಒಬ್ಬ ಹೆಮ್ಮೆಯ ರಾಜಕಾರಣಿ. ನಮ್ಮ ದೌರ್ಭಾಗ್ಯ ಅಕಾಲಿಕ ಮರಣಕ್ಕೆ ತುತ್ತಾದರು. ಅವರ ನೆನಪಿನಲ್ಲಿ ಈ ವೃತ್ತವನ್ನು ಹೆಸರಿಸಲಾಗಿದೆ. ನಾನು ಈಗ ಈ ಸರ್ಕಲಿನಲ್ಲಿರುವಂಥ ಒಂದು ವಿಶಿಷ್ಟವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಾವೆಲ್ಲ ನವೆಂಬರ್ ಡಿಸೆಂಬರ್ ಕಾಲದಲ್ಲಿ ಈ ಅವರೆಕಾಳನ್ನು ಉಪಯೋಗಿಸ್ತಾ ಇದ್ವು. ಅವರೆಕಾಳಿನ ಸೊಗಡು, ಆ ಅವರೆಕಾಳಿನಿಂದ ಮಾಡುವಂಥ ಹಿತಕ ಬೇಳೆ, ಇದು ನಮ್ಮೆಲ್ಲರಿಗೂ ಬಹಳ ಪ್ರಿಯವಾದಂಥ ಖಾದ್ಯ. ಇದರಲ್ಲಿ ಇನ್ನೂ ಬೇಕಾದಷ್ಟು ಖಾದ್ಯಗಳನ್ನು ಮಾಡ್ತಾರೆ. ಅವರೆಕಾಳಿನ ಮೇಳವನ್ನೇ ಮಾಡ್ತಾರೆ. ಇಲ್ಲಿ ನಿಮಗೆ ವರ್ಷ ಪೂರ್ತಿ ಅವರೆಕಾಳು ಸಿಗುತ್ತೆ. ಅದು ಹೇಗೆ ಸಿಗುತ್ತೆ, ಹೇಗೆ ಸಿದ್ಧ ಮಾಡ್ತಾರೆ, ಅವರ ಸಂಕಷ್ಟಗಳೇನಿದೆ, ಇವೆಲ್ಲವನ್ನು ಅವರನ್ನೇ ಮಾತಾಡಿಸುವ ಮೂಲಕ ನಿಮಗೆ ತಿಳಿಸ್ತೀವಿ. ಬನ್ನಿ ಹೋಗೋಣ.
ವೀಕ್ಷಕರೇ, ನಾನು ಈಗ ತಾನೇ ಹೇಳಿದ ಈ ಅವರೆಕಾಳಿನ ಸ್ಥಳಕ್ಕೆ ನಾವೀಗ ಬಂದಿದ್ದೀವಿ. ಇಲ್ಲಿ ನೋಡಿ, ವಿಧ ವಿಧವಾದ ಅವರೆಕಾಳುಗಳನ್ನು ನೀವು ನೋಡ್ತಾ ಇದ್ದೀರಿ. ಮೊದಲಿಗೆ ಗಿಡದಿಂದ ಅವರೆಕಾಯನ್ನು ಕೀಳ್ತಾರೆ. ಆ ಅವರೆಕಾಯನ್ನು ಬಿಡಿಸಿದ್ರೆ ನಿಮಗೆ ಅವರೆಕಾಳು ಸಿಗುತ್ತೆ. ಆ ಕಾಳಿನ ಮೇಲೆ ಸಹ ಒಂದು ಹೊಟ್ಟಿರುತ್ತೆ. ಆ ಸಿಪ್ಪೆಯನ್ನು ಬಿಡಿಸಿದ ಮೇಲೆ ನಿಮಗೆ ಹಿದುಕು ಬೇಳೆ ಸಿದ್ಧವಾಗೋದು. ಇದೆಲ್ಲವನ್ನು ಸಹನೆಯಿಂದ ಮಾಡಿ ಅದರ ಮೂಲಕ ತಮ್ಮ ಬದುಕನ್ನು ಕಟ್ಕೋತಾ ಇರೋರು ಇಲ್ಲಿದ್ದಾರೆ. ಅಮ್ಮ, ನಿಮ್ಮ ಹೆಸರೇನು?
ಪ್ರೇಮ.
ಪ್ರೇಮ. ಎಷ್ಟು ಕಾಲದಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ?
ನಮ್ಮ ಅತ್ತೆಯವ್ರ ಅತ್ತೆ ಕಾಲದಿಂದ, ಐ ಸುಮಾರು ಐವತ್ತು ವರ್ಷದಿಂದ.
ಅಂದರೆ ಎಷ್ಟು? ಐವತ್ತು ವರ್ಷದಿಂದ.
ಹ್ಞೂ.
ಅಂದರೆ ಹಿಂದೆ ಎಲ್ಲ ಈ ಅವರೆಕಾಳು ವರ್ಷದಲ್ಲಿ
ಆವಾಗ ಅವರೆಕಾಯಿ ಮೂರು ತಿಂಗ್ಳಿಗೆ ಬರೋದು, ಮೂರು ತಿಂಗಳು.
ಮೂರು ತಿಂಗಳು ಬರ್ತಾ ಇದೆ,
ಈಗ ಸುಮಾರು ನಾಲ್ಕು ವರ್ಷದಿಂದ ವರ್ಷ ಪೂರ್ತಿ ಬರುತ್ತೆ.
ವರ್ಷ ಪೂರ್ತಿ ಬರ್ತಾ ಇದೆ. ನೀವು ಎಲ್ಲಿಂದ ತಗೊಂಬರ್ತೀರಾ ಇದನ್ನ?
ಇದು ಒಂದೊಂದು ಕ ಸೀಸನಲ್ಲಿ ಒಂದೊಂದು ಕಡೆ ಬರುತ್ತೆ. ಈಗ ಮಾಮೂಲಿ ಸೊಗಡು ಕಾಲದಲ್ಲಿ ಕನಕಪುರ, ಆನೆಕಲ್ಲು, ತಳಿ ಈ ಥರ ಬರುತ್ತೆ.
ಹಾಂ ಹಾಂ
ಈ ಬೇರೆ ಟೈಮಲ್ಲಿ ಚಿತ್ರದುರ್ಗದಿಂದ ಬರುತ್ತೆ ಆ ಸೀಸನ್ ಮುಗಿದ್ಮೇಲೆ.
ಹಾಂ ಹಾಂ
ಆಮೇಲೆ ಎನಿ ಟೈಮ್ ಈಗ ಆಂಧ್ರದಿಂದ ಬರುತ್ತೆ, ಆಂಧ್ರ ಕಾಯಿ.
ಬರುತ್ತೆ. ಅಂದರೆ ಈ ಬೇರೆ ಬೇರೆ ಕಡೆಯಿಂದ ಬರೋ ಅವರೆಕಾಳುಗಳಿಗೆ ರುಚಿಯಲ್ಲಿ ವ್ಯತ್ಯಾಸ ಇರುತ್ತಾ?
ಹಾಂ, ಸೀಸನ್ ಕಾಯಲ್ಲ ಅಂದರೆ ಕನಕಪುರ, ಆನೆಕಲ್ಲಾದರೆ ಒಂಥರ ರುಚಿ ಇರುತ್ತೆ. ಮಾಗಡಿ ಅವರೆಕಾಯಿ ಒಂಥರ ರುಚಿ ಬರುತ್ತೆ.
ಹಾಂ ಹಾಂ
ಚಿಕ್ಕಮಂಗ್ಳೂರು ಕಾಯಿ ಅಂತ ಬರುತ್ತೆ, ಅದು ಬೇರೆ ಟೇಸ್ಟು.
ಹೌದು. ಹಾಂ
ಅಂದರೆ ಎಲ್ಲದಕ್ಕಿಂತ ನಂಬರ್ ಒನ್ ಅಂದರೆ ಸೀಸನ್ ಕಾಯಿ, ಸೊಗಡು ಕಾಯಿನೇ.
ಹಾಂ ಹಾಂ
ಇದೆಲ್ಲ ಅದು ಈಗಿನ ಆಂಧ್ರ ಕಾಯಿ ಅಂದರೆ ಅದ್ರಲ್ಲಿ ಅರ್ಧ ರುಚಿ ಇರುತ್ತಷ್ಟೆ, ಪೂರ್ತಿ ರುಚಿ ಬರಲ್ಲ.
ಹಾಂ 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 ಹ್ಞೂ.
ಸೊಗಡು ಕಾಯಲ್ಲೇ ಮಾಮೂಲಿ ತುಂಬ ಚೆನ್ನಾಗಿ ಬರುತ್ತೆ.
ನೀವು ಎಷ್ಟು ತರ್ತೀರಾ ಈ ಅವರೆಕಾಯಿನ ಒಂದು ದಿನಕ್ಕೆ ಆರ್ಡ್ರ್ ಮೇಲೆ?
ಆರ್ಡ್ರ್ ಮೇ ಆರ್ಡ್ರ್ ಮೇಲೆ ಕ್ಯಾಟ್ರಿಂಗ್ ಅವರಿಗೆ ಸಪ್ಲೈ ಕೊಡ್ತೀವಿ, ಮದುವೆಗಳಿಗೆಲ್ಲ ಆರ್ಡ್ರ್ ಕೊಡ್ತೀವಲ್ಲ.
ಹಾಂ ಹಾಂ
ಒಂದು ಸರಿ ಇನ್ನೂರು ಕೆ ಜಿ ಕಾಯಿ ತಂದು ಬೇಳೆ ಮಾಡಿಸಿದ್ರೆ ಒಂದು ಸರಿ ಸಾವಿರ ಕೆ ಜಿವರೆಗೂ ಮಾಡಿಸ್ತೀವಿ.
ಹಾಂ ಹಾಂ ಹಾಂ
ಆ ಥರ ಯಾವ ಥರ ಆರ್ಡ್ರ್ ಕೊಡ್ತಾರೋ ನೋಡ್ಕೊಂಡು ಮಿನಿಮಮ್ ಅಂದರೂ ದಿನಕ್ಕೆ ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಕಾಯಿ ಖಾಲಿ ಖಾಲಿ ಆಗುತ್ತೆ.
ಮಾರಾಟ ಮಾಡ್ತೀರಾ? ನೀವು ಇದನ್ನೆಲ್ಲ ಬಿಡಿಸೋದಕ್ಕೆ ಇಲ್ಲೇ ಬಂದು ಬಿಡಿಸ್ತೀರಾ ಅಥವಾ ಮನೆಯಲ್ಲೇ ಮಾಡ್ಕೊಂಬರ್ತೀರಾ?
ಇಲ್ಲ, ಮನೆಗಳ ಹತ್ರ ಕೂಲಿ ಕೊಟ್ಟು ಮಾಡಿಸ್ತೀವಿ.
ಕೂಲಿ ಕೊಟ್ಟು ಮಾಡಿಸ್ತೀರಾ? ಅಂದರೆ ನೀವು ಸಬ್ ಕಾಂಟ್ರಾಕ್ಟ್ ಕೊಡ್ತೀರಾ?
ಇಲ್ಲ, ನಮಗೆಲ್ಲ ಇಷ್ಟೊಂದು ಮಾಡೋಕ್ಕಾಗಲ್ಲ. ನಾವು ಮನೇಲಿ ಮಕ್ಕಳು ಗಂಡ ಎಲ್ಲ ನೋಡ್ಕೊಂಡು ಇಷ್ಟೆಲ್ಲ ಇಟ್ಕೋಕ್ಕಾಗಲ್ಲ.
ಆಗಲ್ಲ. ಹೌದೌದು.
ಕೂಲಿ ಕೊಟ್ಟು ಮಾಡಿಸ್ತೀವಿ. ಅವ್ರಿಗೆ ಸುಮಾರು ಒಂದು ಹದಿನೈದು ವರ್ಷದಿಂದ ರೂಢಿ, ಇಪ್ಪತ್ತು ವರ್ಷದಿಂದ ರೂಢಿ ಆಗ್ಬಿಟ್ಟಿದೆ.
ಹಾಂ ಹಾಂ
ಒಬ್ಬೊಬ್ರು ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿವರೆಗೂ ಮಾಡ್ತಾರೆ.
ಹೌದಾ? ಎಷ್ಟು ಎಷ್ಟು ಕೊಡ್ತೀರಾ ಅವರಿಗೆ?
ಕೂಲಿ ಕೊಟ್ಟು ಮಾಡ್ತಾರೆ. ಕೆ ಜಿಗೆ ಹದಿನೈದು ರೂಪಾಯಿ ಸುಲಿಯೋಕೆ ಕೊಡ್ತೀವಿ.
ಕೆ ಜಿಗೆ ಸುಲಿಯೋದಕ್ಕೆ ಹದಿನೈದು ರೂಪಾಯಿ ಕೊಡ್ಬೇಕು ನೀವು
ಹದಿನೈದು ರೂಪಾಯಿ. ಕಾಯೆಲ್ಲ ಹಾಕೋರಿಗೆ ಒಬ್ರಿಗೆ ಒಪ್ಸಿರ್ತೀವಿ, ಅವ್ರಿಗೆ ಡೈಲಿ ನೂರು ರೂಪಾಯಿ ಕಮಿಷನ್ ಕೊಡ್ತೀವಿ.
ಕೊಡ್ತೀರಾ? ಅಂದರೆ ನೀವು ಕಾಯಿಗೆ ದುಡ್ಡು ಕೊಟ್ಟು ತರ್ತೀರಾ, ಅದನ್ನು ಬಿಡಿಸೋದಕ್ಕೆ?
ಕಾಯಿ ಕುಟ್ಟು ಕಾಯಿ ದುಡ್ಡು ಕೊಟ್ಟು ತಂದು ಕೂಲಿ ಬಾಡಿಗೆಗಳು ಹಾಕೊಂಬಂದು ಅಲ್ಲಿಂದ ಮತ್ತೆ ಬೇರೆ ಕಡೆಗೆ ಸುಲಿಯೋಕೆ ಕೊಟ್ಟು ಅವ್ರಿಗೆ ಕಮಿಷನ್ ಕೊಟ್ಟು ಅವರು ಡೈಲಿ ಎಲ್ಲರಿಗೂ ಒಂದು ಕಡೆ ತರಿಸ್ಕೊಂಡು ಅವ್ರು ನಮಗೆ ಕೊಟ್ಟು ಕಳ್ಸೋಕ್ಕೆ ಮತ್ತು ಆಟೋ ಕಾಸು ಎಲ್ಲ.
ಹಾಂ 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 ಮತ್ತು ಇಲ್ಲಿ ನಿಮಗೆ ಏನಾದರೂ ಪೊಲೀಸರು, ಕಾರ್ಪೊರೇಷನ್ನವರು ಯಾರೂ ತೊಂದರೆ ಕೊಟ್ಟಿಲ್ಲ?
ಇಲ್ಲ ಇಲ್ಲ, ಇವತ್ತಿನವರೆಗೂ ಯಾರೂ ಇಲ್ಲ ಸರ್, ಯಾರು ಯಾರು ಕೊಟ್ಟಿಲ್ಲ.
ಅಂದರೆ ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳೋದಕ್ಕೆ ಎಲ್ಲರೂ ಸಹಕಾರಿಯಾಗಿದೆ ಮಾಡ್ತಾರೆ,
ಇಲ್ಲ, ಎಲ್ಲರೂ ಹೆಲ್ಪ್ ಮಾಡ್ತಾರೆ ನಮಗೆ, ಅದೆಲ್ಲ ಏನಿಲ್ಲ. ಮಾರಮ್ಮ ಚೆನ್ನಾಗಿರಮ್ಮ ಅಂತಾರೆ. ಯಾರು ಬಂದು ನಮ್ಗೆ ಇವತ್ತಿನವರೆಗೂ ಟಾರ್ಚರ್ ಕೊಟ್ಟಿಲ್ಲ ಕೊಟ್ಟಿಲ್ಲ.
ತೊಂದರೆ ಕೊಟ್ಟಿಲ್ಲ.
ಈ ಏರಿಯಾ ಕೌನ್ಸಿಲರ್ ಲಕ್ಷ್ಮೀಕಾಂತ್ ಅವರಂತೂ ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಒಳ್ಳೆಯವರು ಲಕ್ಷ್ಮೀಕಾಂತ್ ಅವರು.
ಲಕ್ಷ್ಮೀಕಾಂತ್ ಅವರು ನಮ್ಮ ಚಾನಲಿನ ಮುಖ್ಯಸ್ಥರ ಹೆಸರು ಲಕ್ಷ್ಮೀಕಾಂತ್ ಅಂತ.
ಹೌದು ಸರ್, ತುಂಬ ಒಳ್ಳೆಯವರು ಅವರು. ಅವರಂತೂ ನಮ್ಗಳಿಗೆ ಮಾರ್ಕೊಳ್ರಮ್ಮ, ಕ್ಲೀನಾಗಿ ಇಟ್ಕೊಳ್ರಿ, ಚೆನ್ನಾಗಿ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹಾಂ,
ಒಂದು ದಿವಸಕ್ಕೂ ನಮಗೆ ಬಂದು ಟಾರ್ಚರ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಯಾಕೆ ಮಾರ್ತೀರಾ, ಇಲ್ಲಿ ಇರಬೇಡ್ರಿ ಅಂತ ಯಾವತ್ತೂ ಹೇಳಿಲ್ಲ. ಯಾವ ಪೊಲೀಸರು ಬಂದು ನಮಗೆ ಅದು ಫ್ರೀಯಾಗಿ ಕೊಡಿ ಅಂತಲೂ ಕೇಳಿಲ್ಲ.
ಅಮ್ಮ, ಇದು ಬಿಡಿಸಿರೋ ಕಾಳು, ಇದನ್ನು ನೀವು ಯಾವ ರೀತಿ ಮಾರಾಟ ಮಾಡ್ತೀರಿ? ಕೆ ಜಿ ಲೆಕ್ಕದಲ್ಲ, ಲೀಟ್ರ್ ಲೆಕ್ಕ?
ಇದು ಉಪ್ಪಿ ಲೀಟ್ರ್ ಲೆಕ್ಕ, ಕೆ ಜಿ ಲೆಕ್ಕನೂ ಕೊಡ್ತೀವಿ, ಲೀಟ್ರ್ ಲೆಕ್ಕನೂ ಕೊಡ್ತೀವಿ. ಕೆ ಜಿ ಮತ್ತು ಲೀಟ್ರ್ ಎರಡೂ ಕೊಡ್ತೀವಿ.
ಎರಡೂ ಕೊಡ್ತೀರಾ? ಲೀಟ್ರಿಗೆ ಎಷ್ಟು ಇದು ರೇಟು?
ಅದು ಲೀಟ್ರಿಗೆ ಇದು ಎಂಬತ್ತು ರೂಪಾಯಿ, ನೂರು ರೂಪಾಯಿ ಮಾರ್ತೀವಿ. ನೂರು ಹೇಳಿ ಎಂಬತ್ತು ರೂಪಾಯಿ ಕೊಡ್ತೀವಿ.
ಹಾಂ,
ಇದಕ್ಕಿನ ಬೆಲೆ ಬಂದು ನೂರ ಇಪ್ಪತ್ತು, ನೂರ ನಲ್ವತ್ತು ರೂಪಾಯಿ ಇರುತ್ತೆ. ನೂರು ರೂಪಾಯಿ ಲಾಸ್ಟ್ ಮಾಡ್ತೀವಿ ಅದು.
ಅದು ಹಾಂ, ಇದು ಕೆ ಜಿ ಲೆಕ್ಕ ಕೊಟ್ಟರೆ ಹ್ಯಾಕೆ ಕೊಡ್ತೀರಾ?
ಇದು ಕೆ ಜಿಗಾದರೆ ನೂರ ಅರವತ್ತು ರೂಪಾಯಿ ಬೀಳುತ್ತೆ.
ಅಂದರೆ ಲೀಟ್ರಿಗಿಂತ ಕೆ ಜಿ ಜಾಸ್ತಿ ಬರುತ್ತೆ.
ಡಬಲು, ಒಂದು ಲೀಟ್ರಿಗೆ ಅರ್ಧ ಕೆ ಜಿ ಬರುತ್ತೆ, ಎರಡು ಲೀಟ್ರಿಗೆ ಒಂದು ಕೆ ಜಿ ಆ ಥರ.
ಹಾಂ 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 ಇದು ಅದು ಎರಡೂ ಇದಕ್ಕೆ ಬೇಳೆನೆ.
ಎರಡು ಒಂದೇ. ಅಂಗಡಿ ದೊಡ್ಡದಾಗಿದ್ರೆ ಕಸ್ಟಮರ್ ಬರ್ತಾರೆ ಅಂತ ಜಾಸ್ತಿ ಜೋಡಿಸ್ಕೊತೀವಿ ಅಷ್ಟೇ.
ಹಾಂ, ಇದು ಎಷ್ಟು ದಿವಸ ಇರುತ್ತೆ ಲೈಫ್ ಇದಕ್ಕೆ?
ಇದಕ್ಕೆ ನಾವು ಮನೇಲಿಟ್ಟರೆ ಒಂದು ಲೀಟ್ರ್ ಎರಡು ಲೀಟ್ರ್ ತೊಗೊಂಡೋಗಿಟ್ರೆ ಮೂರು ದಿನ ಆಚೆ ಇಡ್ಬೋದು.
ಹಾಂ,
ಫ್ರಿಜ್ಜಲ್ಲಿಟ್ಟರೆ ವಾರಾನ್ಗಟ್ಟಲೆ ಇಡ್ಬೋದು, ತೊಂದರೆ ಇಲ್ಲ.
ಇರ್ಬೋದು. ಈ ನೀರಲ್ಲಿ ಹಾಕಿಡ್ತೀರಲ್ಲ, ಯಾಕೆ ಅದನ್ನು ಡ್ರಮ್ನಲ್ಲಿ?
ನೀರಿಲ್ಲ ಅಂದರೆ ಮೊಳಕೆ ಬರುತ್ತೆ, ಕೆಂಪಾಗ್ಬಿಡುತ್ತೆ. ಅದು ನೋಡೋರ್ಗೆ ಹಳೆ ಬೆಳೆ ಅನ್ಸ್ಕೊಳ್ಳುತ್ತೆ.
ಹಾಂ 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 ಅಮ್ಮ ಇವರು,
ನೀರಲ್ಲಿ ಇದ್ದಷ್ಟು ಫ್ರೆಶ್ ಆಗಿರುತ್ತೆ ಅದು. ನಮ್ಮ ಅಕ್ಕ
ಅಮ್ಮ ನಿಮ್ಮ ಹೆಸರೇನಮ್ಮ?
ಸುಮಾ ಅಂತ.
ಸುಮಾ ಅಂತ. ನೀವು ಇವ್ರ ಜೊತೆನಲ್ಲಿ ಅಂದರೆ ಒಟ್ಟಿಗೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಇಬ್ರು ಒಟ್ಟಿಗೆ ಮಾರ್ತೀವಿ. ಹಂಗಂತ ಏನಿಲ್ಲ, ಇಬ್ರು ಮಾರೋದೊಂದು.
ಪಾರ್ಟ್ನರ್ ಅಂತ ಏನಿಲ್ಲ, ಒಂದೇ ತಾಯಿ ಮಕ್ಕಳು, ಸುಮ್ಮನೆ ಇಬ್ಬರು ಜೊತೆಲೇ ಇರ್ತೀವಿ ಅಷ್ಟೇ ಯಾವಾಗಲೂ.
ಹಾಂ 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 ಅಂದರೆ ನಿಮಗೆ ಈಗ ಸಾಮಾನ್ಯವಾಗಿ ತರಕಾರಿ ಅಂಗಡಿ ಹಾಕೋತಾರೆ, ತರಕಾರಿ ಗಾಡಿನಲ್ಲಿ ತರಕಾರಿ ಮಾರ್ತಾರೆ. ಈಗಂತೂ ತರಕಾರಿ ಅಂಗಡಿಗಳು ಎಲ್ಲ ಕಡೆ ಇದೆ, ಟೆಂಪೋನಲ್ಲಿ ತರಕಾರಿ ಹಾಕೊಂಡು ಮಾರ್ತಾರೆ. ನೀವು ಒಂದೇ ಐಟಮನ್ನ ಮಾರ್ತೀರಲ್ಲ, ನಿಮಗೆ ಇದು ವರ್ಕೌಟ್ ಆಗತ್ತಾ?
ಇದು ನಮ್ಗೆ ಅವಾಗಿಂದ ರೂಢಿ ಆಗಿದೆ, ವರ್ಕೌಟ್ ಆಗುತ್ತೆ ಸರ್.
ಹಾಂ
ಒಂದ್ಸರಿ ಹೋಗುತ್ತೆ ಕೈಯಿಂದ, ಇನ್ನೊಂದ್ಸರಿಗೆ ಬರುತ್ತೆ, ಅದಕ್ಕೆಲ್ಲ ಇದು ಮಾಡಲ್ಲ.
ಹಾಂ
ಎರಡು ಹಾಕಿಲ್ಲ.
ಎಷ್ಟು ಜನ ನಮ್ಮ ಮಕ್ಕಳು ನಿಮಗೆ?
ಇಬ್ರು ಗಂಡು ಮಕ್ಕಳು ಸರ್.
ಗಂಡು ಮಕ್ಕಳು.
ಹ್ಞೂ ಸರ್.
ಹಾಂ, ಅವ್ರೇನು ಮಾಡ್ತಾರೆ?
ಸ್ಕೂಲ್ಗೆ ಹೋಗ್ತಾರೆ ಸರ್. ಒಬ್ಬ ನೈನ್ತು ಲಾರೆಲ್ ಹೈಸ್ಕೂಲ್ ಅಂತ ವಿದ್ಯಾಪೀಠ, ಒಬ್ಬ ನೈನ್ತು, ಇನ್ನೊಬ್ಬ ಮಗ ಬಂದು ಸೆವೆಂತು.
ಯಾವ ಕ್ಲಾಸ್ ಓದ್ತಾ ಇದ್ದಾರೆ? ಹಾಂ ಹಾಂ ಮಕ್ಕಳನ್ನ ಎಲ್ಲಿವರೆಗೂ ಓದಿಸ್ಬೇಕು ಅಂತಿದ್ದೀರಿ?
ಅವ್ರು ಎಲ್ಲಿವರೆಗೂ ಓದ್ತೀನಿ ಅಂತಾರೆ ಅಲ್ಲಿವರೆಗೂ ಓದಿಸ್ತೀವಿ ಸರ್.
ಅಲ್ಲಿವರೆಗೂ ಕಷ್ಟಪಟ್ಟು ಓದಿಸ್ತೀರಾ?
ಕಷ್ಟಪಟ್ಟು ಓದಿಸ್ತೀವಿ, ಮಕ್ಳಿಗೋಸ್ಕರನೇ ಈಗ ಕಷ್ಟಪಡೋದು. ಅವ್ರು ಎಲ್ಲಿ ಏನು ಖುಷಿನೋ ಅದಷ್ಟೇ.
ನೀವು ಕಷ್ಟಪಡೋದು. ಹಾಂ, ಯಜಮಾನ್ರು ಏನು ಮಾಡ್ತಾರೆ?
ಆಟೋ ಓಡಿಸ್ತಾರೆ.
ಆಟೋ ಓಡಿಸ್ತಾರೆ.
ಅಂದರೆ ನೀವೆಲ್ಲರೂ ಶ್ರಮಜೀವಿಗಳು, ಕಷ್ಟಪಟ್ಟು ಬದುಕನ್ನು ಕಟ್ಕೋತಾ ಇದ್ದೀರಿ.
ಹ್ಞೂ ಸರ್, ಹೌದು ಸರ್.
ಈಗ ಬೆಂಗಳೂರಲ್ಲಿ ಯಾವಾಗ ನೋಡಿದ್ರೂ ಮಳೆ ಬರುತ್ತೆ. ಮಳೆ ಬಂದಾಗ ಏನು ಮಾಡ್ತೀರಿ ವ್ಯಾಪಾರಕ್ಕೆ?
ದೊಡ್ಡ ಛತ್ರಿ ಇದೆ, ಇಟ್ಕೋತೀವಿ. ಮಾಮೂಲಿ ಗೊತ್ತಿರೋರು ಬರ್ತಾರಲ್ಲ, ಮಳೆ ಇರಲಿ ಬಿಸಿಲಿರಲಿ ಲಾಕ್ಡೌನ್ ಆಗಲಿ ಇಲ್ಲ ಬೆಂಗಳೂರು ಬಂದಾಗಲಿ ನಾವು ಅಂಗಡಿ ಇಟ್ಟೇ ಇರ್ತೀವಿ.
ಹಾಂ ಹಾಂ ಹಾಂ
ಅವ್ರಿಗೆ ಗೊತ್ತಿರುತ್ತೆ ಟೈಮಿಂಗ್ಸು. ಬೆಳಗ್ಗೆ ಒಬ್ಬೊಬ್ರು ಐದೂವರೆ ಐದು ಗಂಟೆಗೆಲ್ಲ ಬಂದು ಭಟ್ರುಗಳು ಕಾಯ್ತಾ ಇರ್ತಾರೆ.
ಹಾಂ ಹಾಂ
ಹಂಗಾಗಿ ಮಾಮೂಲಿಯವ್ರು ಇರ್ತಾರಲ್ವ, ನಾವು ಹಾಕೇ ಹಾಕ್ತೀವಿ, ಒಂದು ದಿವಸನೂ ಮಿಸ್ ಮಾಡಲ್ಲ.
ಅಂದರೆ ನಿಮಗೆ ಕೇಟ್ರಿಂಗ್ನವರಿಂದನೇ ಹೆಚ್ಚು ವ್ಯಾಪಾರ ಆಗೋದು.
ಜಾ ಇಲ್ಲ, ಮನೆಯವರು ಬರ್ತಾರೆ ಜಾಸ್ತಿ.
ಮನೆಯವರು ಬರ್ತಾರೆ, ಯಾಕಂದರೆ ನಾನು ನಾನು ಎಷ್ಟೋ ಸಾರಿ ಇಲ್ಲಿಂದಾನೇ ತೊಗೊಂಡೋಗಿದ್ದೀನಿ.
ಅದು ಕ್ಯಾಟ್ರಿಂಗ್ ಆರ್ಡ್ರುಗಳು ಜಾಸ್ತಿ ಕ್ಯಾಟ್ರಿಂಗ್ಗಳಿಗೆ.
ಮನೆಯಲ್ಲಿ ಹೆಂಗಸರಿಗೆ ಅವರೆಕಾಳು ಸೀಸನ್ ಅಂದರೆ ಅವರೆಕಾಳು ತಿನ್ನಬೇಕು ಅಂತ.
ಅವ್ರಿಗೆ ಅನುಕೂಲ ಮಾಡಿದ್ದೀವಿ.
ಮನೆಯಲ್ಲಿ ಕಾಯಿ ತೊಗೊಂಡೋಗಿ ಅದನ್ನು ಬಿಡಿಸಿ.
ಇವಾಗ ಮದುವೆ ಮನೆಗಳಲ್ಲೆಲ್ಲ ಏನಂದರೆ ಟ್ರೆಂಡು ಇದ್ಕಿನ ಬೇಳೆ ಮುದ್ದೆ, ಅದು ಅದು ಮಾಡಿದ್ರೆ ಏನೋ ಒಂಥರ ಸಮಾಧಾನ ಅವ್ರುಗಳಿಗೆ.
ಹಾಂ, ಹೌದು ಹೌದು ಹೌದು.
ಎಷ್ಟು ಕೆ ಜಿ ಎಂಟುನೂರು ರೂಪಾಯಿ ಆಗಿರಲಿ ಸಾವಿರ ರೂಪಾಯಿ ಆಗಿರಲಿ ಅನ್ಸೀಸನಲ್ಲೆಲ್ಲ ಮಾರ್ತೀವಿ. ತೊಗೊಂಡೋಗಿದ್ದಾರೆ ಭಟ್ರುಗಳು ಪಾಪ.
ಹಾಂ ಹಾಂ ಹಾಂ
ಅವರು ಆ ರೇಟು ನೋಡಲ್ಲ, ಈ ಟೈಮಿಗೆ ಬೇಳೆ ಬೇಕು, ಇದೊಂದು ನಮಗೆ ಬೇಕೇ ಬೇಕು, ಎಲ್ಲನ ತರಿಸ್ಕೊಡಿ ಅನ್ನೋ ಮಟ್ಟಕ್ಕೆ ಆಗೋಗಿದೆ ಇವಾಗ ಅವರೇ ಬೇಳೆ.
ಹಾಂ ಹಾಂ ಹಾಂ
ಒಂದೊಂದು ಸಾರಿ ಲೀಟ್ರು ಅರವತ್ತು ಎಪ್ಪತ್ತಕ್ಕೂ ಬಂದ್ಬಿಟ್ಟಿರೋದು.
ಹಾಂ
ಒಂದಿನ ಏರು ಒಂದಿನ ಪೇರು, ಆದರೆ ಜೀವನಕ್ಕೇನು ಮೋಸ ಇಲ್ಲ, ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮೋಸ ಇಲ್ಲ. ನೀವು ಶೆಡ್ ಕಟ್ಕೊಂಡು ಯಾಕೆ ಈ ವ್ಯಾಪಾರ ಮಾಡಬಾರ್ದು?
ಇಲ್ಲ ಸರ್, ಇವಾಗ ಇಷ್ಟು ಕೊಟ್ಟಿರೋದೇ ಜಾಗ ಸಾಕು ನಮಗೆ. ಶೆಡ್ಡು ಗಿಡ್ಡು ಅಂತೆಲ್ಲ ಮಾಡ್ಕೊಂಡೋದ್ರೆ ಆಮೇಲೆ ಸುಮ್ಮನೆ ಹೊರ್ಗಡೆ ನೋಡಿದವ್ರಿಗೂ ಒಂಥರ ಇದಾಗುತ್ತೆ.
ಹಾಂ, ಇಲ್ಲ
ಇದು ಕಾಲದಿಂದ ಹೀಗೆ ಮಾರ್ಕೊಂಡು ಬಂದಿರೋದಲ್ವ, ಹೀಗೆ ಇರಲಿ ಅಂತ ನಾನು.
ಇಲ್ಲಂತೂ ಆಗಲ್ಲ. ಫುಟ್ಪಾತ್ ಮೇಲೆ ನೀವು ಬೇರೆ ಜಾಗ ಹಿಡಿಬೇಕಾಗತ್ತೆ, ಹಿಡಿದ್ರೆ ಅದಕ್ಕೆ ಬಾಡಿಗೆ ಕೊಡಬೇಕಾಗತ್ತೆ.
ಇಲ್ಲ, ಈ ಜಾಗ ಬಿಟ್ಟರೆ ನಮಗೆ ಬಾಡಿಗೆ ಅಂತಲ್ಲ, ಈ ಜಾಗ ರೂಢಿ ಆಗ್ಬಿಟ್ಟಿದೆ ನಮಗೆ.
ಹಾಂ, ಒಂದು ರೀತಿ ಅದೃಷ್ಟದ ಜಾಗ.
ಇದು ಬಿಟ್ಟು ಎಲ್ಲೂ ಹೋಗಕ್ಕೆ ಮನಸ್ಸು ಬರೋಲ್ಲ, ಹೋಗೋಕ್ಕೂ ಆಗಲ್ಲ, ಅದೃಷ್ಟದ ಜಾಗ ಅಂತ.
ಹಾಂ
ನಮ್ಮ ಅತ್ತೆನೂ ಇದೇ ಜಾಗದಲ್ಲೇ ಕುತ್ಕೋತಾ ಇದ್ದಿದ್ದು, ನಮ್ಮ ಅತ್ತೆಯವ್ರ ಅತ್ತೆನೂ ಇದೇ ಜಾಗದಲ್ಲಿ ಅವಾಗ ಕಾಯಿ ಮಾರೋರು, ಅವರೇಕಾಯಿ ಹಳ್ಳಿ ಕಡೆಯಿಂದ ಹಾಗೆ ಮೂಟೆ ಮೂಟೆ ತಂದು ಮಾರೋರು.
ಹಾಂ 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 ಹೌದು.
ಹಂಗಾಗಿ ನಮಗೂ ಈ ಜಾಗನೇ ಸೆಟ್ಟಾಗಿದೆ, ಇದು ಬಿಟ್ಟು ಎಲ್ಲೂ ಹೋಗಕ್ಕೆ ಮನಸ್ಸಿಲ್ಲ ನಮಗೆ.
ನಿಮ್ಮ ಅತ್ತೆಯವರು ಇದ್ದಾರಾ ಈಗ?
ಇಲ್ಲ, ತೀರ್ಕೊಂಡು ಆರು ವರ್ಷ ಆಯಿತು.
ಹೌದಾ? ಈ ರೆಗ್ಯುಲರ್ ಕಸ್ಟಮರ್ಸ್ ಅಂತ ನಿಮಗೆ ಬರ್ತಾರಾ?
ಬರ್ತಾರೆ ಸರ್.
ನೀವು ಕಾರ್ಡ್ ಮಾಡಿಸಿದ್ದೀರಾ?
ಹಾಂ ಸರ್, ಮಾಡಿಸಿದ್ದೀವಿ.
ಕೊಡಿಮ್ಮ ಒಂದು ಕಾರ್ಡು.
ಹಾಂ ಸರ್.
Anand ಮತ್ತು ಪ್ರೇಮ, ಅವರೆಕಾಳು ಮತ್ತು ಅವರೇ ಬೇಳೆ ವ್ಯಾಪಾರಿಗಳು.
ಹಾಂ ಸರ್.
ನಾಲ್ಕು ಮೊಬೈಲ್ ನಂಬರು ಹಾಕಿದ್ದೀರಿ. ಅವರೇ ಬೇಳೆ ಒಂದು ದಿನ ಇಡಬೇಕಾದರೆ ನೀರಿನಲ್ಲಿಡಬೇಕಾದ್ದು. ಸಮಾರಂಭಗಳಿಗೆ ಅವರೇ ಬೇಳೆ ಬೇಕಾದರೆ ಒಂದು ದಿನ ಮುಂಚಿತವಾಗಿ ಫೋನ್ ಮಾಡಿ ತಿಳಿಸಬೇಕು. ಎಲ್ಲ ಇನ್ಸ್ಟ್ರಕ್ಷನ್ ಹಾಕ್ಬಿಟ್ಟಿದ್ದೀರಿ.
ಹಾಂ ಸರ್.
ಮಲೆ ಮಹದೇಶ್ವರ ಸ್ವಾಮಿ ಪ್ರಸನ್ನ. ನಿಮ್ಮ ಮನೆ ದೇವರು ಯಾವುದು?
ಮಹದೇಶ್ವರ ಮತ್ತು ಮುನೇಶ್ವರ.
ಮಹದೇಶ್ವರ, ಮುನೇಶ್ವರ. ಹೋಗ್ತಾ ಇರ್ತೀರಾ?
ಹ್ಞೂ ಸರ್, ಹೋಗ್ತಾರೆ.
ನಿಮ್ಮದು ಮೂಲ ಯಾವ ಊರಮ್ಮ?
ಮೂಲ ಬಂದು ನಮ್ಮ ಯಜಮಾನ್ರು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ.
ಇಲ್ಲ,
ನಮ್ಮದು ತವ್ರ ಮನೆ ಬಂದು ತರೀಕೆರೆ.
ತರೀಕೆರೆ.
ಹಾಂ ಸರ್, ಶಿವಮೊಗ್ಗ ಸೈಡ್.
ಓ, ನಮ್ಮ ಜಿಲ್ಲೆಯವ್ರು ನೀವು. ನಾನು ಚಿಕ್ಕಮಗಳೂರು ಜಿಲ್ಲೆಯವರು.
ಹೌದಾ? ಕಡೂರು ನಮ್ಮ ದೊಡ್ಡಕ್ಕ ಅವರೆಲ್ಲ ಕಡೂರಲ್ಲೇ ಇದ್ದಾರೆ.
ಅಲ್ಲೂ ಚೆನ್ನಾಗಿ ಬೆಳೀತಾರಲ್ಲಮ್ಮ ಅವರೆಕಾಳು.
ಬೆಳೀತಾರೆ ಸರ್. ಅದು ಇಲ್ಲಿ ಅಲ್ಲಿ ಇಷ್ಟು ಫೇಮಸ್ ಇಲ್ಲ ವ್ಯಾಪಾರ ಇದು. ಮನೇಲೆ ಐದೈದು ಕೆ ಜಿ ತೊಗೊಂಡು ಸುಲಿತಾರೆ ಆಗಿನ ಕಾಲದಿಂದ ಇರೋರು.
ಹಾಂ
ಇಲ್ಲಿ ಬೆಂಗಳೂರು ಸೈಡೇ ಇದು ಜಾಸ್ತಿ ಫೇಮಸ್ ಆಗಿರೋದು. ಯಾಕಂದರೆ ಇಲ್ಲಿ ಹೊರಗೆ ತುಂಬ ಜನಕ್ಕೆ ಟೈಮ್ ಸಿಗಲ್ಲ.
ಹಾಂ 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 ಹಾಂ,
ಮಕ್ಕಳು ಮರಿ ಕೆಲಸ ಅಂದ್ಕೊಂಡು ಅಲ್ಲಿ ಮನೇಲಿರೋರು ಜಾಸ್ತಿ, ಹಂಗಾಗಿ ಅವ್ರು ಸುಲ್ದಿದ್ದಕ್ಕೊಂದು ತಿಂತಾರೆ.
ಹೌದು, ಅವರೇ ಅವರೇ ಬಿಡಿಸ್ಕೋತಾರೆ. ಅಲ್ಲ, ನಾನು ವ್ಯಾಪಾರದ ಬಗ್ಗೆ ಹೇಳಲಿಲ್ಲ.
ಇಲ್ಲ ಅವ್ರಿಗೆ ಟೈಮ್ ಸಿಗಲ್ಲ.
ಅಲ್ಲಿ ಅವರೆಕಾಳು ಬೆಳೀತಾರೆ.
ಹಾಂ, ತುಂಬ ಬೆಳೀತಾರೆ ಕಾಯಿ.
ಈ ಅಜ್ಜಂಪುರ ಶಿವನಿ ಇದೆಯಲ್ಲ, ಅಲ್ಲಿ ನಮ್ಮ ಸ್ನೇಹಿತರೊಬ್ರು ಇದ್ದರು.
ಹಾಂ ಹಾಂ,
ನಾನು ಅವರ ಮನೆಗೆಲ್ಲ ಹೋಗ್ತಾ ಇದ್ವು ರಜದಲ್ಲಿ. ಅಲ್ಲಿ ಹೋಗುವಾಗ ದಾರಿ ಉದ್ದಕ್ಕೂ ನಿಮಗೆ ಅವರೇ ಆ ಸ್ಮೆಲ್ಲು ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದರೆ,
ಅವರೆಕಾಯಿ ಹೂವು, ಅವರೆಕಾಯಿ ಸೊಗಡು ವಾಸನೆ. ಇವಾಗೆಲ್ಲ ಆ ಕಡೆ ಸ್ಮೆಲ್ ಚೆನ್ನಾಗಿ ಬರುತ್ತೆ ಸೀಸನ್ಗಳಲ್ಲಿ. ಈ ಕಡೆ ಎಲ್ಲ ಕಾಯಿ ಬಂದಾಗ ಮಾತ್ರ ಸ್ಮೆಲ್ ಬರುತ್ತೆ ಅಷ್ಟೆ.
ಹೌದು, ಆ ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಮಗೆ ಬಾಯಲ್ಲಿ ನೀರು ಊರುತ್ತೆ, ಅಷ್ಟು ಚೆನ್ನಾಗಿ ಅದರ ಸ್ಮೆಲ್ಲು ನಮ್ಮ ಮೂಗಿಗೆ ಬಡಿತಾ ಇತ್ತು. ಅಂದರೆ ಈ ಎಲ್ಲ ಕಡೆ ಅವರೆಕಾಳಲ್ಲೂ ಈ ರೀತಿ ಸೊಗಡಿರುತ್ತಾ?
ಹ್ಞೂ ಸರ್, ಅಂದರೆ ಈ ಸೀಸನಲ್ಲಿ ಬರಲ್ಲ.
ಹಾಂ
ಮಾಮೂಲಿ ದೀಪಾವಳಿ ಕಳೆದು ಫೆಬ್ರವರಿವರೆಗೂ ಆ ಸೊಗಡು ವಾಸನೆ ಬೆಳೆಯೋ ಕಡೆ ಎಲ್ಲ ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ. ವೀಕ್ಷಕರೇ, ಇಷ್ಟೊತ್ತು ಸುಮಾ ಹಾಗೂ ಪ್ರೇಮ ಅವರನ್ನು ನಾವು ಮಾತಾಡ್ಸಿದ್ದೀವಿ. ಈ ಅವರೆಕಾಳಿನ ವಿಚಾರವಾಗಿ ಬಹಳಷ್ಟು ಮಾಹಿತಿಗಳನ್ನು ಅವರು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ವರ್ಷ ಪೂರ್ತಿ ಅವರೆಕಾಳು ಸಿಗುತ್ತೆ. ದಯವಿಟ್ಟು ನಿಮಗೆ ಯಾವುದೇ ಮದುವೆ ಸಮಾರಂಭಗಳಿಗೆ ಅವರೆಕಾಳು ಬೇಕಾದರೆ ನಮ್ಮ ಈ ಸಂಚಿಕೆಯ ಕೊನೆಯಲ್ಲಿ ನಿಮಗೆ ಅವರ ವಿಳಾಸವನ್ನು ನಾವು ತೋರಿಸ್ತಾ ಇದ್ದೀವಿ. ಆ ವಿಳಾಸಕ್ಕೆ ನೀವು ಫೋನ್ ಮಾಡಿದ್ರೇನೂ ಸಾಕು, ನಿಮಗೆ ಅವರೆಕಾಳನ್ನು ಅವರೇ ಬೇಳೆಯನ್ನು ಸಿದ್ಧಪಡಿಸಿ ಇಡ್ತಾರೆ. ನೀವು ಯಡಿಯೂರು
ನಾವೇ ಡೆಲಿವರಿ ನಾವೇ ಡೆಲಿವರಿ ಕೊಡ್ತೀವಿ ಚೌಟ್ರಿಗಳಿಗೆಲ್ಲ.
ನೋಡಿ, ಅವರೇ ಚೌಟ್ರಿಗಳಿಗೆ ಡೆಲಿವರಿ ಬೇರೆ ಕೊಡ್ತಾರಂತೆ. ನಿಮ್ಮ ಅಮೆಝಾನ್ ಫ್ಲಿಪ್ಕಾರ್ಟ್ಗಿಂತ ಫಾಸ್ಟ್ ಆಗಿದ್ದಾರೆ ಇವರು. ನೀವು ಯಡಿಯೂರು ಕೆರೆಯಿಂದ ಬಂದರೆ ಬನಶಂಕರಿ ಕಡೆಗೆ ಬರಬೇಕು, ಬನಶಂಕರಿ ಕಡೆಯಿಂದ ಬಂದರೆ ಯಡಿಯೂರು ಕಡೆಗೆ ಕೆರೆ ಕಡೆಗೆ ಬರಬೇಕು. ಮಧ್ಯದಲ್ಲಿ ನಿಮಗೆ ಅನಂತಕುಮಾರ್ ವೃತ್ತ ಸಿಗುತ್ತೆ. ಈ ವೃತ್ತದಲ್ಲಿ ಇವರು ಬೀದಿ ಬದಿಯಲ್ಲಿಯೇ ಅವರೆಕಾಳನ್ನು ಹಾಕ್ಕೊಂಡಿದ್ದಾರೆ. ತುಂಬ ಶುದ್ಧವಾಗಿ ಮೇಂಟೈನ್ ಮಾಡಿದ್ದಾರೆ. ಬಹಳ ಘಮ ಘಮ ಅಂತ ಇದೆ, ನಮಗೂ ಬಾಯಲ್ಲಿ ನೀರು ಉರ್ತಾ ಇದೆ. ನಾನೀಗ ಒಂದು ಕೆ ಜಿ ತೊಗೊಂಡು ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಅಡುಗೆ ಮಾಡಿಸಿ ಇವತ್ತೇ ಹಿದಕ್ಕೆ ಬೇಳೆ ಮಾಡಿಸಿ ಅದರ ಸವಿಯನ್ನು ನೆಕ್ಸ್ಟು ಸಂಚಿಕೆಯಲ್ಲಿ ನಿಮಗೆ ಹೇಳ್ತೀನಿ. ಇದೇನಮ್ಮ ಕೈನಲ್ಲಿ ಹಚ್ಚ ಹಾಕಿಸ್ಕೊಂಡಿದ್ದೀರಾ?
ನಮ್ಮ ತಂದೆಯವ್ರದ್ದು ಸರ್.
ನಿಮ್ಮ ತಂದೆಯವರು ಇದ್ದಾರಾ ಈಗ?
ಹಾಂ ಸರ್. ಇಲ್ಲ ಸರ್, ಆರು ತಿಂಗಳಾಯ್ತು ತೀರೋಗಿ.
ಹೌದಾ?
ಹಾಂ ಸರ್.
ಇಷ್ಟು ಚೆನ್ನಾಗಿ ಅವರ ಚಿತ್ರನೇ ಬಿಡಿಸಿದ್ದಾರೆ. ಎಲ್ಲಿ ಹಾಕ್ತಾರೆ ಈ ಹಚ್ಚೆ?
ಇಲ್ಲಿ ನಾನು ಬನ್ನೇರುಘಟ್ಟ ಹತ್ರ ನಮ್ಮ ತಾಯಿ ಮನೆ ಇರೋದು ಈಗ.
ಹಾಂ ಹಾಂ
ಅಲ್ಲಿ ಹೋಗಿದ್ದಾಗ ಹಾಕ್ಸಿದ್ದು ಸರ್. ತುಂಬ ಇಷ್ಟ ನಮ್ಮ ತಂದೆ ಅಂದರೆ ಪ್ರಾಣ ನಮಗೆ.
ಹಾಂ
ಅಂದರೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿದ್ದು, ಹಾಗಾಗಿ ಮರೆಯೋಕ್ಕಾಗಲಿಲ್ಲ.
ಹಾಂ ಹಾಂ
ಅದಕ್ಕೆ ಮನೇಲಿ ಫೋಟೋ ಇಡಲಿಲ್ಲ ಸರ್ ನಾನು.
ಹಾಂ.
ನನ್ನ ನಮ್ಮಪ್ಪ ಯಾವಾಗಲೂ ನನ್ನ ಕೈ ಮೇಲೆ ಇರಬೇಕು ಅಂತ ಕೈ ಮೇಲೆ ಹಾಕಿಸ್ಕೊಂಡು.
<laughs> ಎಷ್ಟು ಪ್ರೀತಿನಮ್ಮ ನಿಮಗೆ ಅಪ್ಪನ ಮೇಲೆ.
ಹ್ಞೂ ಸರ್, ತಾಯಿಗಿಂತ ಹೆಚ್ಚು ತಂದೆನೇ ನಮಗೆ ತುಂಬ ಇಷ್ಟ.
ಹಾಂ ಹಾಂ
ಮೂರು ಜನ ಹೆಣ್ಮಕ್ಳು, ಒಬ್ಬ ಅಣ್ಣ ನಮಗೆ.
ಹಾಂ
ನಮ್ಗೆ ಹೆಣ್ಮಕ್ಳಿಗೆ ನಮ್ಮ ಅಣ್ಣನಿಗೆ ಎಲ್ಲರಿಗೂ ನಮ್ಮ ತಂದೆ ಅಂದ್ರೇ ಪ್ರಾಣ ಸರ್ ನಮಗೆ.
ಹಾಂ. ಏನು ನಿಮ್ಮ ತಂದೆಯವ್ರ ಹೆಸರು?
ನಾರಾಯಣಪ್ಪ ಅಂತ.
ನಾರಾಯಣಪ್ಪನವರು. ಹಾಂ
ಅವ್ರು ನಮಗೆ ಬುದ್ಧಿ ಬಂದು ಬುದ್ಧಿ ಬಂದಾಗಿಂದ ನಾ ಅವ್ರು ಸಾಯೋವರೆಗೂ ನಮ್ಗೆ ಒಂದು ದಿವಸ ಒಂದು ಕೈ ಎತ್ತಿ ಒಂದು ಏಟ್ ಹಾಕಿಲ್ಲ, ಒಂದು ಕೆಟ್ಟ ಮಾತು ಅಂದಿಲ್ಲ.
ಹಾಂ
ಬಡವರಾದರೂ ತುಂಬ ಪ್ರೀತಿಯಿಂದ ಸಾಕಿದ್ದಾರೆ ಸರ್.
ಹಾಂ.
ನಮ್ಮನ್ನು ತುಂಬ ಇಷ್ಟ ಸರ್.
ನಿಮ್ಮ ತಾಯಿಯವರು ಇದ್ದಾರಾ?
ಇದ್ದಾರೆ ಸರ್.
ಏನು ಅವ್ರ ಹೆಸರು?
ನಾಗರತ್ನಮ್ಮ ಅಂತ,
ನಾಗರತ್ನಮ್ಮ. ನಾಗರತ್ನಮ್ಮ ನಾರಾಯಣಪ್ಪ.
ನಾರಾಯಣಪ್ಪ.